ಇದು ಜಾತಿ ಗಣತಿ ಅಲ್ಲ.
ವರದಿಯಲ್ಲಿ ಒಕ್ಕಲಿಗ, ಲಿಂಗಾಯತ, ಕುರುಬ ಇಷ್ಟು ಸಂಖ್ಯೆ ಜನಸಂಖ್ಯೆ ಇದೆ, ಕೇಂದ್ರ ಸರ್ಕಾರ ತಂದಿರೋದು ಇಷ್ಟಿದೆ, ತುಂಬಾ ಡಿಫರೆನ್ಸ್ ಮಾಡಿದ್ರೆ ಎಂಬರಾಸ್ಮೆಂಟ್ ಆಗಲ್ವಾ ಅಥವಾ ಅದಕ್ಕೆ ಸಂಬಂಧಪಟ್ಟ ಅಂಗೀಕಾರ ಆಗ್ಬೋದು, ಆಗದೆ ಇರ್ಬೋದು, ಹಂಗೆ ಅಂತ ಹೇಳಕ್ಕಾಗುತ್ತಾ?
ಡಿಫ್ರೆನ್ಸ್ ಆಗಕ ಸಾಧ್ಯ ಇಲ್ಲ. ಆಗ್ಬೋದು, ಆಗ್ಲಿಕ್ಕಿರ್ಬೋದು ಅಂತ ನಾನು ಯಾಕೆ ಹೇಳಿ ಈಗ ಅದು ಅಡ್ವಾನ್ಸ್ ಅದ್ರ ಬಗ್ಗೆ ಚರ್ಚೆ ಆದಮೇಲೆ ನಿರ್ಧಾರ
ಬದ್ಧತೆ ಇದ್ರಾಗಿ ನಾಳೆ ಒಂದ್ ವೇಳೆ ಕೇಂದ್ರ ಸರ್ಕಾರ ತಂದಾಗ ತುಂಬಾ ಡಿಫರೆನ್ಸಸ್ ಆಗಲ್ಲ.
ಆಗಲ್ಲ ರೀ, ಆಗಲ್ಲ, ಆಗಕ್ಕೆ ಸಾಧ್ಯನೇ ಇಲ್ಲ.
ಓ, ಅಷ್ಟು
101% ಆಗಂಗಿಲ್ಲ.
ಕೇಂದ್ರ ಸರ್ಕಾರ ಜಾತಿ ಗಣತಿ ಇಡೀ ದೇಶಾದ್ಯಂತ ಮಾಡೋದಕ್ಕೆ ಮುಂದಾದ ಬೆನ್ನಲ್ಲೇ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆರಂಭ ಆಗಿರುವಂಥದ್ದು. ಅದರ ಬೆನ್ನಲ್ಲೇ ರಾಜ್ಯ ಸರ್ಕಾರದಲ್ಲಿ ಕೂಡ ಒಂದಷ್ಟು ಸಂಚಲನಕ್ಕೆ ಕಾರಣ ಆಗಿರುವಂಥದ್ದು. ಯಾಕೆ ಅಂತಂದ್ರೆ ರಾಜ್ಯ ಸರ್ಕಾರ ತಂದಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಅಂದ್ರೆ ಜಾತಿ ಜನತೆ ಕೂಡ ಅಂತ ಹೇಳ್ಬೋದು. ಈ ವರದಿ ಏನಾಗುತ್ತೆ, ಸರ್ಕಾರ ಮುಂದೇನ್ ಮಾಡುತ್ತೆ, ಸರ್ಕಾರಕ್ಕೆ ಅಂದ್ರೆ ಈ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ತಂದಿರುವಂತಹ ಈ ಒಂದು ತರಕ್ಕೆ ಹೊರಟಿರುವಂತಹ ಈ ಒಂದು ಜಾತಿ ಗಣತಿ ವರದಿ ತೊಡಕಾಗುತ್ತಾ, ಇವೆಲ್ಲವೂ ಬಗ್ಗೆ ಮಾತಾಡೋಕ್ಕೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದಂತ, ಯಾಕೆಂದ್ರೆ ಜಾತಿ ಗಣತಿ ಅಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಏನಿದೆ ಅದು ಇವರ ಇಲಾಖೆಯ ವ್ಯಾಪ್ತಿ ಅಡಿಯಲ್ಲಿ ಬರುವಂಥದ್ದು. ಅದಕ್ಕೆ ಮಾತಾಡೋಕ್ಕೆ ಸಚಿವರಾದಂತಹ ಶಿವರಾಜ್ ತಂಗಡಗಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನೇರವಾದ ಪ್ರಶ್ನೆ, ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಬೇಕು ಅಂತ ಇಡೀ ದೇಶಾದ್ಯಂತ ಮಾಡಬೇಕು ಅಂತ ನಿರ್ಧಾರ ಆಗಿದೆ. ರಾಜ್ಯ ಸರ್ಕಾರದ ಇದಕ್ಕೆ ಪ್ರತಿಕ್ರಿಯೆ ಏನು, ಅಥವಾ ರಾಜ್ಯ ಸರ್ಕಾರ ತಂದಿರುವಂತಹ ಗಣತಿ ವರದಿ ಏನಾದರೂ ಆಗುತ್ತಾ?
ನಾನು ಜಾತಿ ಜನಗಣತಿ ಕೇಂದ್ರ ಸರ್ಕಾರ ತಂದಿದೆ, ಅದಕ್ಕೆ ಸ್ವಾಗತವನ್ನು ಮಾಡ್ತೀನಿ. ಆದರೆ ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಜೊತೆಗೆ ಶೈಕ್ಷಣಿಕ, ಸಾಮಾಜಿಕ ಶಿಕ್ಷಣನೂ ಸರ್ವೆ ಮಾಡಿದರೆ ಇದರ ಜೊತೆಗೆ ಚೆನ್ನಾಗಿರ್ತೈತಿ. ಆದರೆ ಇಲ್ಲಿ ಮಾಡ್ತಾ ಇರೋದು ಜಾತಿ ಗಣತಿ ಮಾತ್ರ. ಅವರು ಶೈಕ್ಷಣಿಕ, ಸಾಮಾಜಿಕ ಶಿಕ್ಷಣದ ಸಮೀಕ್ಷೆ ಕೇಂದ್ರ ಸರ್ಕಾರದ್ದು ಅಲ್ಲ. ಅದನ್ನು ಮಾಡಲಿ ಅಂತ ನಾವೆಲ್ಲರೂ ಒತ್ತಾಯದ ಕೂಗನ್ನು ಕೇಳ್ತಾ ಇದ್ದೀವಿ, ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಈ ರಾಜ್ಯ ಸರ್ಕಾರ ಮಾಡಿರುವಂಥದ್ದು,
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ನಾವಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಕೇಂದ್ರದೊಳಗೆ ಕೇಂದ್ರದ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು ಮತ್ತು ರಾಹುಲ್ ಗಾಂಧಿಯವರು ಇರ್ಬೋದು, ಅದನ್ನು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದರ ಅವಶ್ಯಕತೆ ಈಗಿದೆ, ಅದನ್ನು ಮಾಡಿ ಅಂತ ಒತ್ತಾಯವನ್ನು ಮಾಡ್ತೀವಿ.
ನೀವು ಮಾಡಿರುವಂಥದ್ದು ರಾಜ್ಯ ಸರ್ಕಾರ ಜಾತಿ ಗಣತಿ ವರದಿ ಅಂತ ಹೇಳ್ಬೋದು ಅಥವಾ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಗಣತಿ ಅಂತ ವರದಿ ಅಂತ.
ನಮ್ಮದು ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ, ಜಾತಿ ಜನಗಣತಿ ನಮ್ಮದಲ್ಲ.
ಓಕೆ, 15/4 ಅಲ್ಲಿ ಮಾಡಿರುವಂಥ ಹಿನ್ನೆಲೆಯಲ್ಲಿ ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಅಂತ ಬರ್ತದೆ
ಶೈಕ್ಷಣಿಕ ವರದಿನೇ ಬರುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮಗೆ ಮಾಡೋಕ್ಕೆ ಪವರ್ ಇರೋದು ಜಾತಿ ಜನಗಣತಿ ಮಾಡೋಕ್ಕಿಲ್ಲ.
ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರಕ್ಕೆ ಶೈಕ್ಷಣಿಕ ಮತ್ತು ಸಾಮಾಜಿಕ ಸರ್ವೆ ಮಾಡೋಕ್ಕೆ ಮಾತ್ರ ನಮಗೆ ಪ್ರಾವಿಷನ್ ಇದೆ. ಅದನ್ನು ಮಾಡುವಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ ಅವಧಿಯೊಳಗೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಈ ಕೇಂದ್ರ ಸರ್ಕಾರ ಜಾತಿ ಗಣತಿ ವರದಿ ತರುವಂತ ಮುಂದಾಗಿರುವಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈಗ ಆಲ್ರೆಡಿ ಸಂಪುಟದಲ್ಲಿ ಮಂಡನೆ ಮಾಡಿರುವಂಥದ್ದು, ಆ ವರದಿ ಅಪ್ರಸ್ತುತ ಆಗುತ್ತಾ?
ಪ್ರಸ್ತುತ ಪ್ರಶ್ನೆ ಬರೋದಿಲ್ಲ. ನಮ್ಮದು ಶೈಕ್ಷಣಿಕ ಸಾಮಾಜಿಕ, ಕೇಂದ್ರ ಸರ್ಕಾರದ ಜಾತಿ ಜನಗಣತಿ. ಈ ಪುಣ್ಯಾತ್ಮರಿದ್ದಾರಲ್ಲ ರಾಜ್ಯ ನಾಯಕರು, BJP ರಾಜ್ಯ ನಾಯಕರು, ನಮ್ಮದು ಸಾಮಾಜಿಕ ಶೈಕ್ಷಣಿಕ ವರದಿ ಅಂದತ್ನ್ಯಾಗ ಅದರ ಅವೈಜ್ಞಾನಿಕ, ಅದನ್ನು ವಿರೋಧ ಮಾಡೋದು, ಅದೆಲ್ಲೋ ಸಿದ್ದರಾಮಯ್ಯನವ್ರ ಮನ್ಯಾಗ ಕುಂತು ಬರೆದಿದ್ದಾರೆ, ಯಾವುದೋ ಒಂದು ರೂಮ್ನಾಗ ಕುಂತು ಬರೆದಿದ್ದಾರೆ ಅಂತ ಹೇಳ್ತಾ ಇದ್ದಲ್ಲ. ಈಗ ಇದನ್ನ ಎಲ್ಲಿ ಕುಂತು ಬರೀತಾರೆ ಇವರು?
ಇಡೀ ದೇಶಾದ್ಯಂತ ಮಾಡ್ತಾರೆ.
ಇಡೀ ಇದು ಹೌದು ರೀ, ಇದನ್ನ ಎಲ್ಲಿ ಕುಂತು ಸಾಮಾಜಿಕ ಶೈಕ್ಷಣಿಕ ಸರ್ವೆ ಮಾಡಿದ್ರು ಯಾರು? ಈ ರಾಜ್ಯದ ಸರ್ಕಾರಿ ನೌಕರರು, ಈ ರಾಜ್ಯದ ಸರ್ಕಾರಿ ಶಿಕ್ಷಕರು. ಇದನ್ನ ಯಾರು ಮಾಡ್ತಾರೆ? BJP ಕಾರ್ಯಕರ್ತರು ಮಾಡ್ತಾರಾ? ಇದನ್ನು ಮಾಡೋದು ಸರ್ಕಾರಿ ನೌಕರರೇ. ಇವ್ರು ಬರ್ದಿದ್ದು ಬೇರೆ ಇರ್ತೈತೆ, ಇವ್ರು ಬರ್ದಿದ್ದು ಬೇರೆ ಇರ್ತೈತಾ? ಇವರಿಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಇದನ್ನ ಸ್ವಾಗತ ಮಾಡಿದ್ವಿ, ನಾವು ಸಂಭ್ರಮಾಚರಣೆ ಮಾಡ್ತೀವಿ, ಏನೆಲ್ಲ ಸ್ಟೋರಿಗಳನ್ನು ಹೇಳ್ತಾ ಇದ್ದಾರೆ. ಯಾಕೆ ಇದು ಯಾರು ಮಾಡಿದ್ದು? 1,29,000 ಜನ, ಅದರೊಳಗೆ 65,000 ಶಿಕ್ಷಕರು, ಮೇಲ್ವಿಚಾರಕರು. ಇವರು ಸರ್ವೆ ಮಾಡಿದ್ದು ಅವೈಜ್ಞಾನಿಕ. ಇವ್ರ ಸರ್ವೆನು ಏನು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಮಾಡ್ತಾರ?
ಯಾಕೆ ನಿಮ್ಮ ನಾಯಕರೇ ಕೂಡ, ನಿಮ್ಮ ಪಕ್ಷದ ನಾಯಕರು ಹೇಳಿದ್ರು ನಮ್ಮ ಮನೆಗೆ ಬಂದಿಲ್ಲ, ಇದು ವರದಿ ಅವೈಜ್ಞಾನಿಕ ಅಂತ.
ನಾನು ಹೇಳಕತ್ತಿದ್ದು no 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 no.
ಬಿಜೆಪಿ JDS ಹೇಳಿದ್ರೆ ರಾಜಕೀಯ, Congress ಪಕ್ಷದ ಮುಖಂಡರು ಹೇಳಿರುವಂಥದ್ದು ಅವೈಜ್ಞಾನಿಕ ವರದಿ ಅಂತ.
ಅವ್ರು ಹೇಳಿದ್ದೇನು ಅವೈಜ್ಞಾನಿಕ ವರದಿ ಅಂತ ಹೇಳಿದ್ದು ಶಾಮನೂರು ಶಿವಶಂಕರಪ್ಪರು ಹೇಳಿರ್ಬೋದು.
ಹೌದು, ಶಾಮನೂರು ಶಿವಶಂಕರಪ್ಪ ಹೇಳಿದ್ರು.
ನಾನು ಶಾಮನೂರು ಶಿವಶಂಕರಪ್ಪರಿಗೆ ಹೇಳ್ತೀನಿ, ಮತ್ತು ಯಾರ್ಯಾರು ಅವೈಜ್ಞಾನಿಕ ಅನ್ನೋದನ್ನ ಅಂದರೆ ಅದನ್ನೆಲ್ಲದ ಕಾಪಿ ಕೊಟ್ಟಿದ್ವಿ, ಓದಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಸುಮ್ಮನೆ ನೋಡ್ಲಾರ್ದನ್ನ ಅದನ್ನು ಯಾರಿಗೆ ಕೊಟ್ಟಿದ್ವಿ ನಾವು? ಸಚಿವ ಸಂಪುಟದ ಈಗ 8 ಸಂಪುಟ ಇದಾವೆ. 8 ಸಂಪುಟ ಪ್ಲಸ್ ಅದ್ರದೊಳಗೆ ಇರುವಂಥದ್ದನ್ನು ನಾವು ಇವತ್ತು ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಅವೈಜ್ಞಾನಿಕ ಅನ್ನೋದು ನಮ್ಮನೆಗೆ ಬಂದಿಲ್ಲ ಅನ್ನೋದು. ನೋಡಿ, 6 ಕೋಟಿ 35 ಲಕ್ಷ ಜನಸಂಖ್ಯೆ ಈ ರಾಜ್ಯದೊಳಗೆ ಇದ್ದಾರೆ 2015ರೊಳಗೆ. 5 ಕೋಟಿ 98 ಲಕ್ಷ ಸರ್ವೆದೊಳಗೆ ಭಾಗಿಯಾಗಿದ್ದಾರೆ. ನಾನು ಹೇಳೋದು, ನೀವು ಓದ್ರಿ, ತಿಳ್ಕೊಳ್ಳಿ, ತಪ್ಪಿದ್ರೆ ಹೇಳಿ, ಸರಿ ಮಾಡೋಣ.
ಸರ್, ಈಗ ನನ್ನ ಪ್ರಶ್ನೆ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಅಂತ ನೀವು ಹೇಳ್ತಾ ಇದ್ದೀರಾ. ಅದು ವರದಿ ಸಂಪುಟದಲ್ಲಿ ಮಣ್ಣಾದ ಬಳಿಕ ಲೀಕ್ ಆಗಿರುವಂಥದ್ದು, ಬಹಿರಂಗ ಆಗಿರುವಂಥದ್ದು, ಸೋರಿಕೆ ಆಗಿರುವಂಥದ್ದು ಜಾತಿ ಅಂಕಿಅಂಶ ಏನ್ ಹೇಳ್ತೀರಿ ಇದಕ್ಕೆ?
ನಾನು ಅದನ್ನೇ ಹೇಳ್ತಿದ್ದೀನಲ್ರಿ, ನಿಮಗೆ ಬೇಕಾಗಿದ್ದನ್ನು ನೀವು ಬರ್ಕೊತಾ ಇದ್ದೀರಿ.
ನಮಗ್ ಬೇಡ, ಜನರಿಗೆ ಏನ್ ಬೇಕಾಯ್ತು ಅಂತ ಹೇಳ್ತೀರಿ?
ಅದೇ ಸಮಯ ಜನರಿಗೆ ಬೇಕಾಗಿದ್ದು ಜಾತಿ ಗಣತಿ ಅಲ್ಲ.
ಈಗ ಸೋರಿಕೆ ಆಗಿರುವಂಥದ್ದು ಜಾತಿ ಗಣತಿ ವರದಿ ಅಂಕಿಅಂಶ ಸೋರಿಕೆ ಆಗಿರುವಂಥದ್ದು ನಿಜನ ಸುಳ್ಳಾಗ ನಿಮ್ಮ ಪ್ರಕಾರ?
ನಾನು ಹೇಳಕತ್ತಿದ್ದು ಈಗ ಬರ್ತಾ ಇದೆ ನೋಡಿ, ಅದು ಸತ್ಯ.
ಯಾವುದು?
ಈಗಾಗಲೇ ಕೊಟ್ಟಿದ್ವಿ, ಎಲ್ಲ ಸಚಿವರು ಕೊಟ್ಟಿದ್ವಿ, ಅದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದ್ದಾವೆ, ಅದು ಸತ್ಯ. ಹಿಂದೆಲ್ಲ ಕೊಟ್ಟಿದ್ರಲ್ಲ, ಅದು ಸೋರಿಕೆ ಅಂತ ನಾವು ಹೇಳೇ ಇಲ್ಲ ಯಾರಿಗೂ ಅದ್ರ ಬಗ್ಗೆ. ಇಲಾಖೆಯವರು ಹೇಳಿಲ್ಲ, ಸಂಬಂಧಪಟ್ಟವರು ಮಾತಾಡಿಲ್ಲ.
ಸೋರಿಕೆಯನ್ನ ಪ್ರಶ್ನೆ ಇಲ್ಲಿ ಬಂತು. ಈಗ ನಾವೆಲ್ಲ ಸಚಿವರು ಕೊಟ್ಟಿದ್ವಿ, ಕೆಲವಷ್ಟು ಪರಿಣಿತರಿಗೆ ತಜ್ಞರಿಗೆ ಕೊಟ್ಟಿದ್ವಿ, ಅದನ್ನೆಲ್ಲ ಓದ್ತಾ ಇದ್ದಾರೆ.
ಓಕೆ, ಯಾವ ಕೊಟ್ಟರು ಸರ್ ಈ ಸಚಿವರಿಗೆ? ಅಂದ್ರೆ
ಸಚಿವರಿಗಾಗಲೇ ಕೊಟ್ಟಾಗಲೇ ಒಂದು ತಿಂಗಳು 15-20 ದಿವಸ ಆಯ್ತು ಮೇಲೆ. ಅದ್ರ ಬಗ್ಗೆ ಈಗಾಗಲೇ ಅವ್ರು ಓದ್ಕೊತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಮುಖ್ಯಮಂತ್ರಿಗಳು ಯಾವಾಗ ಸಚಿವ ಸಂಪುಟಕ್ಕೆ ಈ ವಿಷಯವನ್ನು ಮಂಡನೆ ಮಾಡಂತಾರೆ ಅವಾಗ ಮಾಡ್ತೀವಿ ಮಂಡನೆ.
ಮೊದಲು ಕೊಟ್ಟಂಥದ್ದು ಎಲ್ಲ ಅಂದ್ರೆ ಸಂಪೂರ್ಣವಾಗಿ ಎಷ್ಟು 8 ಸಂಪುಟಗಳು ಕೂಡ ಸಂಪೂರ್ಣವಾಗಿ ಸಚಿವರು ಕೊಟ್ಟಿದ್ರ.
ಎಸ್ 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 ಕೊಟ್ಟಿದ್ವಿ.
ಈಗ ಅದರಲ್ಲಿ ಜಾತಿ ಗಣತಿ ಅಂತ ಹೇಳಕ್ ಬರೋದಿಲ್ಲ, ಜಾತಿ ಗಣತಿ ವರದಿ ಅಂತ ಹೇಳಕ್ ಬರೋದಿಲ್ಲ.
ಜಾತಿ ಗಣತಿನ ಅಲ್ಲ ರೀ ಅದು. ನಾನು ಹೇಳ್ತಾ ಇರೋದು ಮಾತಿಗೆ ಪ್ರತಿಯೊಂದು ಮಾಧ್ಯಮದವ್ರ ಹತ್ರ ವಿನಂತಿಯನ್ನು ಮಾಡ್ತೀನಿ, ಇದು ಜಾತಿ ಗಣತಿ ಅಲ್ಲ. ನಾನು ಹೇಳ್ತಾ ಇರೋದು 54 ಕಾಲಮ್ಗಳಿದ್ದಾವೆ. ಆ ಕಾಲಮ್ನೊಳಗೆ ಯಾರ್ಯಾರಿಗೆ ಮನೆ ಇದೆ, ಯಾರ್ಯಾರಿಗೆ ಮನೆ ಇಲ್ಲ, ಯಾರಿಗೆ ಗ್ಯಾಸ್ ಸಿಲಿಂಡರ್ ಇದೆ, ಯಾರು ಸೌದೆ ಒಲೆ ಇದೆ, ಯಾರಿಗೆ ಪ್ಲಾಟ್ ಇದಾವು, ಯಾರಿಗೆ ಪ್ಲಾಟ್ನ ಮನೆ ಕಟ್ಟಿದ್ದಾರೆ, ಸರ್ಕಾರಿ ನೌಕರಿ ಅದಾರ ಇಲ್ಲೋ, ಸರ್ಕಾರದೊಳಗೆ ಇವ್ರಿಗೆ ಎಷ್ಟು ಮಂದಿ ಜನ ಕೆಲಸ ಮಾಡ್ತಾರೆ, ಎಷ್ಟು ಜನ ಈ ಫ್ಯಾಮಿಲಿ ಒಳಗೆ ಸರ್ಕಾರಿ ನೌಕರಿ ಮಾಡೋರಿದ್ದಾರೆ ಅಂತ ಪ್ರತಿ ಒಂದನ್ನು ಮಾಹಿತಿ ಇರೋದೇ ಆರ್ಥಿಕ ಮತ್ತು ಸಮೀಕ್ಷೆ.
ಯಾರು ಸರ್ಕಾರ ನೌಕರಿ ಇದೆ,
ಇದು ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ.
ಸಾಮಾಜಿಕ ಶೈಕ್ಷಣಿಕ ಸಮಿತಿ.
ಇದಕ್ಕೆ ಯಾಕೆ ಜಾತಿ ಗಣತಿ ಜಾತಿ ಗಣತಿ ಜಾತಿ ಗಣತಿ ಅಂತ ಯಾಕೆ ಬೆನ್ನತ್ತೀರಿ? ನನಗಂತ ಅರ್ಥ ಆಗವಲ್ಲ.
ಸರ್, ಈಗ ನೀವು ಹಿರಿಯ ಸಚಿವರಿದ್ದೀರಿ, ಪ್ರಾಮಾಣಿಕವಾಗಿ ಈಗ ಹಂಗಾರೆ ನಿಮ್ಮ ಪಕ್ಷದ ಒಳಗಡೆ ಚರ್ಚೆ ಆಗಿರೋದೆಲ್ಲ ಕೂಡ ಜಾತಿ ಗಣತಿ ಬಿಟ್ಟು ಇನ್ನೇನು ಕೂಡ ಚರ್ಚೆ ಆಗಿಲ್ಲ. ಹೌದು, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಬಗ್ಗೆ ಚರ್ಚೆ ಆಗಿಲ್ಲ.
ನೋಡಿ, ನಿಮ್ಮ ಮಾಧ್ಯಮದೊಳಗೆ ಚರ್ಚೆ ಆಗ್ತಾ ಇದೆ, ನಮ್ಮ ಕ್ಯಾಬಿನೆಟ್ ಒಳಗೆ ಚರ್ಚೆ ಆಗಿಲ್ಲ.
ಮತ್ತು ಜನತೆಗೆ ಏನ್ ಮೆಸೇಜ್ ಹೋಗುತ್ತೆ?
ಮುಖ್ಯಮಂತ್ರಿಗಳು ಸ್ಪಷ್ಟನೆ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ನಿಮ್ಮ ಮಾಧ್ಯಮದೊಳಗೆ ಜೋರು ವಾದ ಆಯಿತು, ವಾಗ್ವಾದ ಆಯಿತು. ಯಾವ ವಾದ ಇಲ್ಲ, ವಾಗ್ವಾದ ಇಲ್ಲ. ಭಾಳ ಕೂಲಾಗಿ ಮುಖ್ಯಮಂತ್ರಿಗಳು ಒಂದೇ ಮಾತು ಹೇಳಿದ್ರು, ಎಲ್ಲ ಬುಕ್ಕ ಕೊಡ್ತಿದ್ದೀನಿ, ಎಲ್ಲ ಓದ್ಕೊಂಬನ್ನಿ, ಓದಿ ನಿಮ್ಮ ಅಭಿಪ್ರಾಯನ ಸಚಿವ ಸಂಪುಟ ಮಂಡನೆ ಮಾಡಿ.
ಈಗ ಜನರಿಗೆ ಒಂದಷ್ಟು ರೀತಿಯಲ್ಲಿ ಅನುಮಾನ ಇರುವಂಥದ್ದು, ಚರ್ಚೆ ಇರುವಂಥದ್ದು, ಕುತೂಹಲ ಇರುವಂಥದ್ದು. ಕೇಂದ್ರ ಸರ್ಕಾರ ತಂದಿರುವಂತ ಹಿನ್ನೆಲೆಯಲ್ಲಿ ಇದೇನಾದ್ರೂ ಕೂಡ ಮೂಲೆ ಗುಂಪಾಗುತ್ತಾ
ನೇನು ಮೂಲಿ ಗುಂಪು ಆಗಂಗಿಲ್ಲ. ಇವ್ರದ್ದು ಇನ್ನೂ ಆಗ್ಬೇಕಾದ್ರೆ 1.5 ವರ್ಷ ಬೇಕು. ಒಂದು ವರ್ಷ ಕೇಂದ್ರ ಸರ್ಕಾರದ ಇವರು ಮಾಡಲಿ.
ಕೇಂದ್ರ ಸರ್ಕಾರದ?
ನಮ್ಮ ಅಂಕಿ ಸಂಖ್ಯೆಗಳು ಬರ್ತಾವ, ಇವ್ರದ್ದು ಅಂಕಿ ಸಂಖ್ಯೆಗಳು ಬರ್ತಾವ, ಗೊತ್ತಾಗಲಿ.
ನಿಮ್ಮ ಅಂಕೆ ಸಂಖ್ಯೆಗಳು ಯಾವಾಗ ಬರುತ್ತೆ ಹಾಗಾದ್ರೆ?
ನಮ್ಮ ಅಂಕಿ ಸಂಖ್ಯೆ ಕ್ಯಾಬಿನೆಟ್ನ ಮಂಡನೆ ಈಗ ಮತ್ತೊಂದು ಸತಿ ಸಬ್ಜೆಕ್ಟ್ ಇಡ್ತೀನಿ ಅಂತ ಹೇಳಿದ್ದಾರೆ, ಎಂದು ಇಡ್ತಾರೋ ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ತಂದು ಹೇಳಿದ್ರೆ ನಾನು ತರೋಂಥ ಕೆಲಸ ಮಾಡ್ತೀನಿ ಇಲಾಖೆಗೆ.
ಅಂದ್ರೆ ಈಗ 2ನೇ ತಾರೀಕು ಕ್ಯಾಬಿನೆಟ್ ಕರೆದಿದ್ರಿ, ಮುಂದಕ್ಕಾಯ್ತು. ನಮ್ಮಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಸಾರ್ವಜನಿಕ ಚರ್ಚೆ ಆಗ್ತಾ, ರಾಜಕೀಯ ಚರ್ಚೆ ಆಗ್ತಾ ಇರುವಂಥದ್ದು. ಇಲ್ಲೊಂದ್ ಕಡೆ ಒಂದು ಪೊಲಿಟಿಕಲ್ಗೋಸ್ಕರ ಈ ವರದಿಯನ್ನು ಮನ್ನಣೆ ಮಾಡಿದ್ರು, ಏನೋ ಸೋರಿಕೆ ಆಗ್ಬೇಕಾಯ್ತು, ಆಯ್ತು ಸುಮ್ಮನಾಗೋದ್ರು ಅಂತ.
ನೋಡಿ, ನೋ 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 ನೋ, ಇದು ಕಲ್ಪನೆ ಮಾಡ್ಕೊಂಡು ಮಾತಾಡೋದಲ್ಲ. ಮುಖ್ಯಮಂತ್ರಿಗಳಿಗೆ ಬದ್ಧತೆ ಇದೆ, ಸರ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ಬದ್ಧತೆ ಇದೆ. BJP ವಿಚಾರ ಸೋರ್ಕೆ ಅಂತ ಅಡ್ಡಾಡೋದು BJPಯವ್ರದ್ದು ವ್ಯವಸ್ಥೆ, ನಮ್ಮದಲ್ಲ ವ್ಯವಸ್ಥೆ. ನಾವು ಬದ್ಧತೆಯಿಂದ ರಾಜಕಾರಣ ಮಾಡೋದು. ಮಾತು ಕೊಟ್ಟರೆ ನಡ್ಕೊತೀವಿ, ಮಾತು ಕೊಟ್ಟರೆ ಅದ್ರ ಹೆಂಗೆ ಬಾಳುವಂಥದ್ದನ್ನು ಏನು ನುಡಿತೀವಿ ಹಂಗೆ ನಡ್ಕೊತೀವಿ.
ಇವಾಗ ಹಂಗಾರೆ ಈಗ ವರದಿ ಮಂಡನೆ ಆಗಿದೆ, ಅಂಗೀಕಾರ ಆಗುತ್ತಾ ಅಥವಾ ನೀವು ಕೇಂದ್ರಕ್ಕೆ ಶಿಫಾರಸು ಮಾಡ್ತೀರಾ?
ನೋಡಿ, ನಾನು ಅದ್ರ ಬಗ್ಗೆ ನಾನು ಹೆಂಗೆ ಹೇಳಿ ಈಗ ಅಡ್ವಾನ್ಸು?
ಮುಂದೆ ಏನಾಗ್ಬೋದು?
ನಾನು ಮಂಡನೆ ಬಜೆಟ್ ಕ್ಯಾಬಿನೆಟ್ ಒಳಗೆ ಮಂಡನೆ ಮಾಡಿದ್ದೀವಿ.
ಏನು ಸರ್?
ಅದ್ರ ಬಗ್ಗೆ ಎಲ್ಲ ವಿಚಾರಗಳನ್ನು ಅವ್ರ ಮುಂದೆನೇ ಓಪನ್ ಮಾಡಿದ್ದೀವಿ, ಎಲ್ಲ ಮಂತ್ರಿಗಳಿಗೂ ಕೊಟ್ಟಿದ್ದೀವಿ. ಅದನ್ನು ಓದ್ಕೊಂಬರ್ತಾರೆ ಕ್ಯಾಬಿನೆಟ್ ಒಳಗೆ, ಮತ್ತೆ ಅದನ್ನು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲ ಕ್ಯಾಬಿನೆಟ್ ಒಳಗೂ ಮುಖ್ಯಮಂತ್ರಿಗಳನ್ನು ಸೇರಿ ಏನು ನಿರ್ಧಾರ ತೊಗೊಂತಾರೋ ಆ ನಿರ್ಧಾರಕ್ಕೆ ನಾವು ಬದ್ಧರಾಗಿ ಕೆಲಸ ಮಾಡ್ತೀವಿ.
ಸರ್, ಈಗ ಸರ್ಕಾರದ ಮುಂದೆ ಆಯ್ಕೆ ಏನಿರ್ಬೋದು ಸರ್? ಅಂದ್ರೆ ಈಗ ಒಂದು
ಆಯ್ಕೆ ನಾವು ಇನ್ನೂ ಮಂಡನೆ ಮಾಡಲಾರ್ದನ ಅಡ್ವಾನ್ಸ್ ಆಗಿ ಆಯ್ಕೆಯನ್ನು ನಾವೀಗ ಹೆಂಗೆ ಹೇಳೋಕ್ಕಾಗತ್ತಾ? ಅದು ನಾನು ಇಲಾಖೆ ಮಂತ್ರಿ ಹೇಳೋಕ್ಕಾಗತ್ತಾ?
ಅಂದ್ರೆ ಇವಾಗ
ಈ ರಾಜ್ಯದ ಮುಖ್ಯಸ್ಥರು, ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ಗಿರುವಂಥ ಎಲ್ಲ ಸಚಿವರು ಕುಂತು ನಿರ್ಧಾರ ಮಾಡೋವಂಥದ್ದು.
ಓಕೆ, ಅಂಗೀಕಾರ ಆಗ್ಬೋದು, ಆಗದೆ ಇರ್ಬೋದು, ಹಂಗೆ ಅಂತ ಹೇಳೋಕ್ಕಾಗುತ್ತಾ?
ನಾನು ಆಗ್ಬೋದು, ಆಗ್ಲಿಕ್ಕಿರ್ಬೋದು ಅಂತ ನಾನು ಯಾಕೆ ಹೇಳಿ ಈಗ ಅದು ಅಡ್ವಾನ್ಸು?
ಅಲ್ಲ, ಈಗ ಬದ್ಧತೆ ಇದ್ರೆ ಅಂಗೀಕಾರ ಆಗುತ್ತೆ, ಆಯ್ತು ನಾವು ಜನರ ಮುಂದೆ ಇಡ್ತೀವಿ ಅಂತ ಹೇಳ್ಬೋದಲ್ವಾ?
ಅದ್ರ ಬಗ್ಗೆ ಚರ್ಚೆ ಆದಮೇಲೆ ನಿರ್ಧಾರ. ನಾನು ನೋಡಿ, ಬದ್ಧತೆ ಇದೆ ಅಂತಂತಂದ್ರಿಂದ ಏನು ಬೇಕಾದನ್ನು ಮಾಧ್ಯಮದಿಂದ ಮಾತಾಡೋದಲ್ಲ. ನಮ್ಮ ಬದ್ಧತೆ ಹಿಂಗಿದೆ, ಈ ರೀತಿ ಸರ್ವೆ ಮಾಡಿಸಿದ್ದೀವಿ, ಇದ್ರ ಬಗ್ಗೆ ಸಾಧಕ ಬಾಧಕಗಳು ಚರ್ಚೆಗಳಾಗಲಿ.
ಓಕೆ
ಯಾರು ಅವೈಜ್ಞಾನಿಕ ಅಂತಾರ ಅವೈಜ್ಞಾನಿಕದ ಕ್ಲಾರಿಫಿಕೇಶನ್ ಕೊಡಲಿ, ಮಾತಾಡೋಣ.
ಓಕೆ. ನನ್ನ ಪ್ರಶ್ನೆ ನಿಮ್ಮ ಪಕ್ಷದ ಮುಖಂಡರು ಅಥವಾ ಬೇರೆ ಪಕ್ಷದ ಮುಖಂಡರು ಬಿಟ್ಬಿಡಿ, ಅಲ್ಲ ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ತಂದಿರುವಂತ ಹಿನ್ನೆಲೆಯಲ್ಲಿ ಇದು ಮೂಲ ಆಗುತ್ತಾ ಅಪ್ರಸ್ತುತ ಆಗುತ್ತಾ ಅಂತ ಹೇಳ್ತಾರೆ.
ನೋಡಿ, ಕೇಂದ್ರ ಸರ್ಕಾರ ಯಾಕೆ ತಂತು ಹೇಳಿ?
ಹೇಳಿ, ಯಾಕಂತ
ಯಾಕೆ ತಂತು? ಅವ್ರಿಗೆ ಜನರಿಗೆ ಒಳ್ಳೇದಾಗೋದನ್ನು ಮಾಡೋಂಥದ್ದನ್ನು ಅವರ ವ್ಯವಸ್ಥೆನೇ ಇಲ್ಲ ಕೇಂದ್ರ ಸರ್ಕಾರದ. ಜನರಿಗೆ ಅನುಕೂಲ ಯಾಕೆ ಜಾತಿ ಜನಗಣತಿ ಬಂತು? ಜಾತಿ ಜನಗಣತಿಗಿಂತ ಆರ್ಥಿಕ ಸಮೀಕ್ಷೆ, ಶಿಕ್ಷಣ ಸಮೀಕ್ಷೆ ಇದರೊಳಗೆ ಮಾಡಿದ್ರೆ ಏನಾಗುತ್ತೆ? ಇದನ್ನು ನಾವು ಏನು ವಾಸ್ತವ ಸತ್ಯ ಇರ್ತೈತೆ, ನಮ್ಮ ಮುಂದಿನ ದಿನಮಾನದ ಕೇಂದ್ರ ಸರ್ಕಾರದಿಂದ ಅಂಥ ಸಮುದಾಯವನ್ನು ಎತ್ತಿಡಿಯಂತ ಕೆಲಸ ಮಾಡ್ಬೇಕಾಗತ್ತಲ್ಲ.
ಅಲ್ಲ, ಅವರು ಬಿಜೆಪಿ ನಾಯಕರು ಹೇಳುದು ಜಾತಿ ಜನಗಣತಿ ಜೊತೆಗೆ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ವರದಿಯನ್ನು ಕೂಡ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿದೆ ಆದೇಶ? ಆದೇಶ ಕೊಡಿ, ಕೊಡಿ ಆದೇಶ. ನಿಮ್ದೇನಿದೆ ಗಣಿತದ, ನಾನು ಆದೇಶ ಕೊಡ್ತೀನಿ. ನೋಡಿ, ನಾವು ಇದನ್ನು ಮಾಡ್ತೀವಲ್ಲ, ಇದು ರಾಜ್ಯ ಜನರಿಗೆ ಗೊತ್ತಾಗಿ ಕಾಂಗ್ರೆಸ್ಸು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತು ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಒಂದು ಬದ್ಧತೆ ಇದೆ ಅಂತ ಈ ರಾಜ್ಯಕ್ಕೆ ದೇಶದ ಜನರಿಗೆ ಗೊತ್ತಾಗತ್ತಂತ ಇದನ್ನು ಆ ತರಾತುರಿಯೊಳಗೆ ಜಾತಿ ಗಣತಿ ಮಾಡ್ತೀವಿ, ಅದ್ರ ಜೊತೆಗೆ ಇದನ್ನು ಮಾಡ್ತೀವಿ ಅಂದ್ರೆ ನೀವೆಲ್ಲರೂ ಅದನ್ನು ಸ್ವಾಗತ ಸ್ವಾಗತ ಸ್ವಾಗತ. ಇದೇನಪ್ಪ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಬಂದು ಮಾಡ್ತಾರ ಇದನ್ನು? ಸುಮ್ಮನೆ ನೋಡ್ರಿ, ಕಣ್ಣು ಒರೆಸೋ ತಂತ್ರ, ಜನರಿಗೆ ಮಂಗ ಮಾಡೋಂಥ ಕೆಲಸ
ಕೇಂದ್ರ ಸರ್ಕಾರದ ಮಾಡ್ತಾರೆ.
ಅಷ್ಟೇ. ಸುಳ್ಳು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸುಳ್ಳು ಹೇಳೋದಪ್ಪ.
ಈಗ ಜಾತಿ ಗಣತಿ ಮಾಡಿದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಏನಾಗಿದೆ ಕಾಂಗ್ರೆಸ್ ಅವ್ರಿಗೆ?
ಯಾವುದು ನೋಡಿ,
ಈಗ ಕೇಂದ್ರ ಸರ್ಕಾರ ಮಾಡಿದ ಜಾತಿ ಗಣತಿ ವರದಿ ಮಾಡಿದ್ರೆ ಏನು ಪ್ರಾಬ್ಲಮ್ ಏನಾಗಿದೆ ಕಾಂಗ್ರೆಸ್ ಅವ್ರಿಗೆ? ಮಾಡ್ಲಿ ಬಿಡಿ.
ಜಾತಿ ನಾವು ಮಾಡಂತ ಹೇಳ್ತೀವಲ್ಲ ರೀ, ಸ್ವಾಗತ ಮಾಡಿದ್ದೀವಿ ನಾವು.
ಓಕೆ, ಅಲ್ಲ, ಕಣ್ಣೊರೆಸುವ ತಂತ್ರ ಅಂತ ಹೇಳ್ತಾ ಇದ್ದೀರಲ್ಲ.
ಅದ್ರ ಜೊತೆಗೆ ನಾಳೆ ಈಗ ಬಿಹಾರದ ಇಲೆಕ್ಷನ್ ಚುನಾವಣೆ ಬಂತಪ್ಪ, ಅದಕ್ಕೊಂದು ನಾ ಜಾತಿ ಗಣತಿ ಮಾಡ್ತೇನೆ ಅಂತ ಹೇಳ್ಬೇಕು.
ಚುನಾವಣೆಗೋಸ್ಕರ ಮಾಡ್ತಾ ಇದಾರೆ.
ಚುನಾವಣೆಗೋಸ್ಕರ ಅವರೆಲ್ಲ ಅನೌನ್ಸ್ ಮಾಡೋದು ಚುನಾವಣೆ. ಚುನಾವಣೆ ಪೂರ್ವದೊಳಗೆ ಮೋದಿಯವರು ಪ್ರಧಾನಮಂತ್ರಿ ಆಗಿ ಪೂರ್ವದೊಳಗೆ 2-3 ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಹೇಳಿ, 15 ಲಕ್ಷ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹಾಕ್ತೀನಿ ಅಂದ್ರೆ ಹಾಕಿದ್ರ?
ಅಕೌಂಟ್
ನಾ ಕಪ್ಪು ಹಣನ ತರ್ತೀನಿ ತಂದು ಎಲ್ಲರ ಅಕೌಂಟಿಗೆ ಇಷ್ಟು ದುಡ್ಡು ಹಾಕ್ತೀನಿ ತಂದ್ರ?
ಕಪ್ಪು ಹಣ ಅಂತ
2 ಕೋಟಿ ಪ್ರತಿ ವರ್ಷ ಉದ್ಯೋಗ ಕೊಡ್ತೀನಿ, 2 ಕೋಟಿ ಉದ್ಯೋಗ ಕೊಡ್ತೀನಿ ಯುವಕರಿಗೆ ಅಂದ್ರೆ ಕೊಟ್ರ? ಯಾವ ಪದ್ಧತಿ ಇದೆ ಹೇಳ್ರಿ? ಯಾವುದು ನುಡಿದಾರ ಅದು ನಡ್ಕೊಂಡಿದ್ದು ಉದಾಹರಣೆಗಳನ್ನು ಹೇಳಿ.
ನಿಮ್ಮ ಪ್ರಕಾರ, ನಿಮ್ಮ ಒಂದು ಅನುಭವದ ಪ್ರಕಾರ ಅಥವಾ ನಿಮ್ಮ ಅನಾಲಿಸಿಸ್ ಪ್ರಕಾರ ಈಗ ತಕ್ಷಣಕ್ಕೆ ಅವರು ಅನೌನ್ಸ್ ಮಾಡಿದ್ದಾರೆ ಏನು 1.5-2 ವರ್ಷ ಒಳಗಡೆ ಆಗಲ್ಲ ಅಂತ ಹೇಳ್ತೀರಾ?
ಇಲ್ಲ, ನಾನು ಹೇಳ್ತಾ ಇರೋದು ಇದ್ರ ಜೊತೆಗೆ ಇದನ್ನು ಮಾಡಿ ಜಾತಿ ಗಣತಿ ಮಾಡಬೇಕಾಗೈತೆ. 2011ದೊಳಗೆ ಜಾತಿ ಗಣತಿ ಆಗೈತೆ, 2022ದಾಗ ಆಗಬೇಕಾಗಿತ್ತು, ಕರೋನಾ ಬಂದಿರೋದ್ರಿಂದ ಆಗಿಲ್ಲ. 2025 ಈಗ 25ಗೂ ಇದನ್ನು ಮಾಡಲೇಬೇಕು.
ಎಷ್ಟು ದಿನ ತಗೋಬೋದು ಕೇಂದ್ರ ಸರ್ಕಾರ ನಿಮ್ಮ ಪ್ರಕಾರ?
ಅಲ್ಲಿ 6 ತಿಂಗಳ ತಗೊಳ್ಳಿ, 1 ವರ್ಷ ತಗೊಳ್ಳಿ, ಇದು ಕಮಿಟ್ಮೆಂಟ್. 10 ವರ್ಷಕ್ಕೊಮ್ಮೆ ಜಾತಿ ಗಣತಿ ಮಾಡೋಂಥದ್ದು ಏನು ದೊಡ್ಡ ಈ ಜಾತಿ ಗಣತಿ ಮಾಡ್ತಾರಂತ ಭಾಳ ಖುಷಿ ಪಡೋಂಥದ್ದು ಏನಿಲ್ಲ ಇದು. ಈ ಎಲ್ಲ ಸರ್ಕಾರಗಳು ಮಾಡ್ಕೊತ ಬಂದಿದ್ದವು 10 ವರ್ಷಕ್ಕೊಮ್ಮೆ.
ಈಗ ಸರ್ ನನ್ನ ಪ್ರಶ್ನೆ
ನಾನು ಹೇಳ್ತಾ ಇರೋದು ಅದರ ಜೊತೆಗೆ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಮಾಡ್ರಿ ಅಂತ ಹೇಳ್ತಾ ಇರೋದು.
ಸಾಮಾಜಿಕ ಸರ್ ನನ್ನ ಪ್ರಶ್ನೆ ಸಿಂಪಲ್ ಪ್ರಶ್ನೆ, ಕಾಮನ್ ಪೀಪಲ್ಗೆ ಈಗ ಕೇಂದ್ರ ಸರ್ಕಾರ ಇವು ನೀವು ನಾಳೆ ಅಥವಾ ಇನ್ನೊಂದು ಒಂದು ತಿಂಗಳಲ್ಲೇ 1.5 ತಿಂಗಳು ಅಥವಾ ಮುಂದಿನ ವಾರನೋ ನಿಮ್ಮ ಜಾತಿ ಜನಗಣ ಅಥವಾ ನಿಮ್ಮ ಸಾಮಾಜಿಕ ಶೈಕ್ಷಣಿಕ ವರದಿಯನ್ನ ನೀವು ಮನ್ನೆ ಮಾಡ್ತೀರಾ, ಅಂಗೀಕಾರ ಮಾಡಿ ಪಬ್ಲಿಕ್ಗೆ ಬಿಡ್ತೀರಾ. ಕೇಂದ್ರ ಸರ್ಕಾರ ಒಂದು ವೇಳೆ ಅಂದ್ರೆ ಮುಂದಿನ ಒಂದು 6 ತಿಂಗಳಲ್ಲಿ ನಿಮ್ಮ ಪ್ರಕಾರ ಹೇಳೋ ಪ್ರಕಾರ ಅಥವಾ ಒಂದು 7 ತಿಂಗಳಲ್ಲಿ ಅವರು ಕೂಡ ಗಣತಿ ವರದಿ ಮಾಡಿ ಅವರು ವರದಿ ಬಿಡುಗಡೆ ಮಾಡಿದ್ರೆ ರಾಜ್ಯದಲ್ಲಿರುವಂಥ ಗಣತಿ ಹೌದು ಈಗ ಇಲ್ಲಿ ನಿಮ್ಮ ಪ್ರಕಾರ ಇಲ್ಲಿ ಲಿಂಗಾಯತ
ವಾಸ್ತವ ಸತ್ಯ ಗೊತ್ತಾಗತ್ತಲ್ಲ ರೀ. ಇಲ್ಲಿ ಹೆಚ್ಚಿದೆ, ಇಲ್ಲಿ ಹೆಚ್ಚಿದೆ, ಇಲ್ಲಿ ಕಮ್ಮಿ ಇದೆ, ಇಲ್ಲಿ ಅವೈಜ್ಞಾನಿಕ ವೈಜ್ಞಾನಿಕ ಅಂತ ದೊಡ್ಡ ದೊಡ್ಡ ಪುಣ್ಯಾತ್ಮರು ಮಾತಾಡ್ತಿದ್ದಾರಲ್ಲ, ಅವಾಗ ಅದನ್ನು ಕನ್ಫ್ಯೂಸ್ ಆಗತ್ತೆ.
ಕನ್ಫ್ಯೂಷನ್ ಆಗಲ್ಲ.
ಅದಕ್ಕೆ ಟ್ಯಾಲಿ ಮಾಡೋಣ. 2015 ಸೆನ್ಸಸ್ ಇದು, 2024 ಸೆನ್ಸಸ್. ಒಂದು ವರ್ಷಕ್ಕೆ ಎಷ್ಟು ಜನಸಂಖ್ಯೆ ಜಾಸ್ತಿ ಆಗುತ್ತೆ ಅನ್ನೋದನ್ನು ನಮ್ಮಲ್ಲೇ ಒಂದೊಂದು ಟೆಂಟೇಟಿವ್ಲಿ ಅಂಕಿಅಂಶಗಳಿದಾವೆ.
ನಿಮ್ಮಲ್ಲಿರುವಂಥ ರಾಜ್ಯ ಸರ್ಕಾರ ಕೇಂದ್ರ ಅಂದ್ರೆ ರಾಜ್ಯ ಮುಖ್ಯಮಂತ್ರಿ ನೇತೃತ್ವ ಸಿದ್ದರಾಮಯ್ಯ ಸರ್ಕಾರ ತಂದಿರುವಂತಹ ವರದಿಯಲ್ಲಿ ಒಕ್ಕಲಿಗ, ಲಿಂಗಾಯತ, ಕುರುಬ ಇಷ್ಟು ಸಂಖ್ಯೆ ಜನಸಂಖ್ಯೆ ಇದೆ, ಕೇಂದ್ರ ಸರ್ಕಾರ ತಂದಿರೋದು ಇಷ್ಟಿದೆ, ತುಂಬಾ ಡಿಫರೆನ್ಸ್ ಮಾಡಿದ್ರೆ ಎಂಬರಾಸ್ಮೆಂಟ್ ಆಗಲ್ವಾ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಒಂಥರ ಹಿನ್ನಡೆ ಆಗಲ್ವಾ?
ಡಿಫ್ರೆನ್ಸ್ ಆಗಾಕ ಸಾಧ್ಯ ಇಲ್ಲ. ನಾನು ಹೇಳಕತ್ತೀನಿ, ಸಾಧ್ಯ ಇಲ್ಲ, ಸಾಧ್ಯ ಆಗಲ್ಲ, ನೋ ಚಾನ್ಸ್.
ಆಗೋದಿಲ್ಲ ಅಂತ
2011 ಸೆನ್ಸಸ್ ಎಷ್ಟು ಪರ್ಸೆಂಟೇಜ್ ಆಗಿದೆ? 25%, ಇದು 95, ಸಾರಿ 95%. ಇದು ಸಮೀಕ್ಷೆ ಎಷ್ಟಾಗಿದೆ? 94.717%.
ಸ್ಮಾಲ್ ಪರ್ಸೆಂಟ್
ನೀವು ಸ್ಮಾಲ್ ಡಿಫ್ರೆನ್ಸ್ ಅದನ್ನು ನೀವು ಒಪ್ಕೊಂತೀರಿ, ಇದನ್ನ ಯಾಕೆ ಒಪ್ಕೊಳಗಲ್ಲ? ಇದು ಕಾಂಗ್ರೆಸ್ ಮಾಡಿದ್ದಕ್ಕ, ಸಿದ್ದರಾಮಯ್ಯನವ್ರು ಮಾಡಿದ್ದಕ್ಕ?
ಅಲ್ಲ, ನನ್ನ ಪ್ರಶ್ನೆ ಅರ್ಥ ಆಗಲಿಲ್ಲ ಅಲ್ಲ, ನನ್ನ ಪ್ರಶ್ನೆ ಅದೆಲ್ಲ ಕೇಳಿದ್ದು ನಾನು. ನಾಳೆ ಒಂದು ವೇಳೆ ಕೇಂದ್ರ ಸರ್ಕಾರ ತಂದಾಗ ತುಂಬಾ ಡಿಫರೆನ್ಸ್ ಆಗಲ್ಲ.
ಆಗಲ್ಲ ರೀ, ಆಗಲ್ಲ, ಆಗಕ್ಕೆ ಸಾಧ್ಯನೇ ಇಲ್ಲ.
ಓ, ಅಷ್ಟೇ ಕಾಣ್ತದೆ.
101% ಆಗಂಗಿಲ್ಲ. ಹಂಗೆ ಹೆಂಗಾಗತ್ತೆ?
ನೀವು ಸೆನ್ಸಸ್ಸು 94-95% ಅದೂ ಆಗುತ್ತೆ, ಇದೂ ಆಗಿದೆ.
ಹಂಗ ನೀವು ಚಾಲೆಂಜ್ ಆಗ್ತೀರ ಹಂಗಾರೆ ಕೇಂದ್ರ ಸರ್ಕಾರ ಬಿಡುವಂಥದ್ದು ಕೂಡ ಇದಾಗ್ತದೆ.
101% ಸ್ವಾಮಿ. ಇದ್ರೊಳಗೆ ಯಾರು ಮನೆಯಾಗೂ ಕುಂತು ಬರೀ ನೋಡಿ, 1,62,000 ಅಧಿಕಾರಿಗಳಿಗೆ ಕೆಲಸ ಮಾಡೋ ಹೊತ್ನ್ಯಾಗ ಸಿದ್ದರಾಮಯ್ಯ ಅವ್ರು ಯಾರ ಕೈಯಿಂದ ಬರ್ಸೋಕ್ಕಾಗತ್ತಾ?
ನೀವು ಹೇಳ್ತಾರೆ ಕೇಂದ್ರ ಸರ್ಕಾರ ಮಾಡಿ ವರದಿ ಬಿಡುಗಡೆ ಮಾಡಿದ್ರು ಕೂಡ ನಿಮ್ಮ ವರದಿಗೂ ಅದಕ್ಕೂ ಡಿಫ್ರೆನ್ಸ್ ಇರೋದಿಲ್ಲ.
ಮಾಡಲಿ, ಏನು ಡಿಫ್ರೆನ್ಸ್ ಅಲ್ಲಿ. ಇದು 2015 ಸೆನ್ಸಸ್ ಪ್ರಕಾರ ಹಂಗೆ ಲೆಕ್ಕ ತೆಗೀರಿ, ಇದು 2025 ಸೆನ್ಸಸ್ ಪ್ರಕಾರ ಇದ್ರ ಲೆಕ್ಕ ತೆಗೀರಿ, ಏನು ಡಿಫ್ರೆನ್ಸ್ ಆಗಲ್ಲ. ನೋಡಿ, ಮಾತಾಡಲಿಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಮಾತ್ರ ಮಾತಾಡೋದು BJPಯವರು, ವಾಸ್ತವ ಸತ್ಯಕ್ಕೆ ಮಾತಾಡಂಗಿಲ್ಲ. ನಾನು ಹೇಳ್ತೀನಿ ನಿಮ್ಗೆ, ಪಹಲ್ಗಾಮ್ ಜಮ್ಮು ಕಾಶ್ಮೀರದೊಳಗೆ ಪಹಲ್ಗಾಮ್ದೊಳಗೆ ಭಯೋತ್ಪಾದಕರು 26 ಇಂಡಿಯಾದವ್ರಿಗೆ ಗುಂಡೇಟು ಹೊಡೆದ್ರು.
ಪೆಹಲ್ಗಾಮ್
ಸರ್ವಪಕ್ಷ ಸಭೆ ಕರೆದತ್ನ್ಯಾಗ ಪ್ರಧಾನಮಂತ್ರಿಗಳು ಎಲ್ಲಿದ್ದರು? ಯಾಕಾದ್ರ ಏನು ಪೆಹಲ್ಗಾಮ್ಗೆ ಹೋದ್ರ, ಜಮ್ಮು ಕಾಶ್ಮೀರಕ್ಕೆ ಹೋದ್ರ? ಇಲ್ಲ ಈ ದೇಶದೊಳಗೆ ಯಾರಾದರೂ ಅದರೊಳಗೆ ಬಲಿಯಾದಂಥವ್ರು ಮನೆಗೆ ಹೋಗಿ ಮಾತಾಡ್ಸೋಕೆ ಹೋದ್ರ? ಇಲ್ಲ ಅದ್ರ ಬಗ್ಗೆ ಏನಾದರೂ ಸೊಲ್ಯೂಷನ್ ಕಂಡುಹಿಡಿಬೇಕಂತಂತ ವಿಚಾರ ಮಾಡಿದ್ರ? ಸರ್ವಪಕ್ಷ ಸಭೆ ಕರೆದ್ರು, ಬಿಹಾರಕ್ಕೆ ಹೋಗಿ ಭಾಷಣ ಮಾಡಾಕತ್ತಿದ್ರು, ಚುನಾವಣೆ ಪ್ರಚಾರಕ್ಕೆ ಹೋದ್ರು.
ಚುನಾವಣಾ ಪ್ರಚಾರ
ಅಂದರೆ ಬದ್ಧತೆ ಏನಿದೆ ಅವ್ರಿಗೆ?
ಯಾಕೆ ಮೀಟಿಂಗ್ ಮಾಡಿದ್ರಲ್ವಾ?
ಚುನಾವಣೆ ಗಿಮಿಕ್ರಿ ಬೇರೆ ಬೀರು, ಚುನಾವಣೆಗೆ ಬೇಕಾದಂಥ ಚುನಾವಣೆಗೆ ಬೇಕಾಗಿದ್ದನ್ನು ಮಾಡ್ಕೊಳೋದು. ಜನರು ಯಾರು ಭಯೋತ್ಪಾದಕರು ಸಹ ಗುಂಡಿಟ್ಕೊಂಡ್ರು ಏನು ಅದ್ರ ಬಗ್ಗೆ ಚಿಂತನೆ ಆಗಲಿ ಮತ್ತೊಂದಾಗಲಿ ಇವ್ರಿಗೆ ಯಾವುದೂ ಸಂಬಂಧ ಇಲ್ಲ. ಅದು ಜನಕ್ಕೆ ಅದೇ ನಮ್ಮ ಮುಖ್ಯಮಂತ್ರಿಗಳು ಆದ ತಕ್ಷಣ ಅವ್ರ ಮನೆಗೆ ಹೋದ ಸಾಂತ್ವನ ಹೇಳುವಂಥ ಕೆಲಸ ಮಾಡಿದರು. ಹೋಗ್ಬೇಕಾಗಿತ್ತು ಪ್ರಧಾನಮಂತ್ರಿಗಳು ಜಮ್ಮು ಕಾಶ್ಮೀರಕ್ಕೆ.
ಸತ್ತೋರ್ ಮನೆಗೆ ಹೋಗ್ಬೇಕಾಯ್ತು ಅಂತ ಹೇಳ್ತೀರಲ್ವಾ?
ನೋಡಿ, ನಮ್ಮಲ್ಲಿ ಏನಾಗಿದೆ ಅಂತಂದರೆ ಮತ್ತೆ ಅಂತಲ್ಲಿ ಹೋಗಿ ನಾವು ಹೇಳ್ಬೇಕಾಗಿದ್ದು ನಮ್ಮ ಕರ್ತವ್ಯ ಅಲ್ವಾ, ಸಾಂತ್ವನ ಹೇಳುವಂಥ ಕರ್ತವ್ಯ ಅಲ್ವಾ?
ಸಾಂತ್ವನ
ಮತ್ತು ನೀವು ಅದಕ್ಕೆ ಬಂದು ಕಾಸಿ ಸರ್ವಪಕ್ಷ ಸಭೆ ಕರೆದು ಆ ಸಭೆದೊಳಗೆ ಚರ್ಚೆ ಮಾಡೋದು ಬಿಟ್ಕಾಸಿ ಬಿಹಾರದಾಗ ಹೋಗಿ ಚುನಾವಣೆ ಪ್ರಚಾರ ಮಾಡೋದು ಇದು ಸಂಸ್ಕಾರನ ಸಂಸ್ಕೃತಿನ?
ಏನು ಉದ್ದೇಶ
ಏನು ಅವ್ರದ್ದು ಉದ್ದೇಶ ಗೊತ್ತಾಗುತ್ತಲ್ಲ.
ಅಂದ್ರೆ ಪೆಹಲ್ಗಾಮನ್ನ ಅವರು ಚುನಾವಣೆಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ.
ನಾನು ಚುನಾವಣೆ ಬಳಸಂತಾರಂತ ಹೇಳ್ತಾ ಇಲ್ಲ, ನಮ್ಮ ಜನರ ಬಗ್ಗೆ ಅವ್ರಿಗೆ ಕಳಕಳಿ ಆಗಲಿ ಕಾಳಜಿ ಆಗಲಿ ಇಲ್ಲ.
ಯಾಕೆ CDC ಅಂದ್ರೆ ಮೂರು ಸೇನೆಗಳ ಮೀಟಿಂಗ್ ಮಾಡಿದ್ರು, ರಕ್ಷಣಾ ಸಚಿವರ ಜೊತೆ ಮೀಟಿಂಗ್ ಮಾಡಿದ್ರು, ಅವೆಲ್ಲ ಕೂಡ ದೇಶದ ಹಿತರಕ್ಷಣೆಗೋಸ್ಕರ ಮಾಡಿದ್ದಲ್ವಾ?
ನೋಡಿ, ಮೂರು
ಸೀರಿಯಸ್ನೆಸ್ ಇಲ್ವಾ ಅಂತೀರಾ?
ಸೇನೆಗಳ ಮೀಟಿಂಗ್ ಮಾಡಿದರು, ರಕ್ಷಣೆ ಮಾಡಿದರು, ನಾವೆಲ್ಲದನ್ನು ಮಾಡಲಿ ಅಂತ ಹೇಳ್ತೀವಿ. ಯುದ್ಧ ಮಾಡ್ತೀರಾ ಮಾಡಿ ಅಂತಲೂ ಹೇಳ್ತೀವಿ. ಅದೇ ನಮ್ಮ ಜನರು ಬಲಿಯಾದ್ರಲ್ಲ, ಯಾಕೆ ಬಲಿಯಾದ್ರು? ಈ ರಾಜ್ಯ ಜನರಿಗೆ, ಈ ದೇಶದ ಜನರಿಗೆ ಗೊತ್ತಾಗಬೇಕಲ್ಲ, ಭದ್ರತೆ ವೈಫಲ್ಯ ಆಗಿದೆ ಅಂತಂತ ಹೇಳ್ಬೇಕಲ್ಲ. ಅದಕ್ಕಿಂತ ಮೊದಲು ಎಲ್ಲ ಕಡೆ ಚೆಕ್ ಪೋಸ್ಟ್ನಲ್ಲಿ ಕೆಲಸ ಮಾಡ್ತಿದ್ರು. ಆ ಟೈಮ್ದಾಗನ ಆ ಒಂದು ತಿಂಗಳು 15-20 ದಿವಸದಿಂದ ಚೆಕ್ ಪೋಸ್ಟನ್ನು ತೆಗೆಯುವಂಥ ಕೆಲಸ ಯಾರು ಮಾಡಿದ್ದು? ಅವನ ಯಾರೋ ಒಬ್ಬರು ಇದ್ರೊಳಗೆ ಹೇಳ್ತಾರೆ ಸೋಷಿಯಲ್ ಮೀಡಿಯಾದೊಳಗೆ, ಏ ಅಲ್ಲಿದ್ದಿದ್ದು ನಿಮ್ಮ ಸರ್ಕಾರ ರೀ, CRPF ನಮ್ಮ ಕಂಟ್ರೋಲಿಗೆ ಬರ್ತೈತೆ, ಯಾಕೆ ರಾಜ್ಯ ಸರ್ಕಾರದ ಕಂಟ್ರೋಲಿಗೆ ಬರ್ತೈತೆ?
BSF BSF, CRPF.
BSF, CRPF ನಮ್ಮ ಕಂಟ್ರೋಲಿಗೆ ಬರ್ತಿದ್ದೆ. ಹಿಂಗೆ ಈ BJPಯವರಿಗೆ ಕೊಳಕು ಮಾತು ಮಾತಾಡೋದನ್ನು ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ.
ಧರ್ಮ ಕೇಳಿ ಹೊಡೆದಿದ್ದು ಸರಿ ಅನ್ಸುತ್ತಾ?
ನೋಡಿ, ಧರ್ಮ ಕೇಳಿ ಹೊಡೆದಿದ್ದು ಇದನ್ನು ನಾವು ಅಪ್ರಿಷಿಯೇಟ್ ಮಾಡಿದ್ವಾ? ಎಲ್ಲದರೊಳಗೂ ಇಂಥ ದುಷ್ಟರು ಇರ್ತಾರೆ. ಮೊದಲು ಆ ದುಷ್ಟರನ್ನ ಇದು ಮಾಡಬೇಕು. ಹೇಳಿದ್ರಲ್ಲ ಇವರು ಏನಂತ, ಹಣನ ಏನೋ ಇದು ದುಡ್ಡು ಇದನ್ನು ಬದಲಾವಣೆ ಮಾಡಿದ್ರಲ್ಲ, ನೋಟ್ಬಂದಿ ಡಿಮಾನಿಟೈಸೇಷನ್ ಮಾಡಿದ್ರಲ್ಲ, ಮಾಡಿಬಿಟ್ರೆ ಭಯೋತ್ಪಾದಕರೆಲ್ಲರೂ ಮನೆಗೆ ಹೋಗ್ಬಿಡ್ತಾರೆ ಅಂದ್ರಲ್ಲ, ಎಲ್ಲಿ ಹೋದರು?
ಡಿಮಾನಿಟೈಸೇಷನ್.
ಅದರಿಂದ ಏನು ಆಗಿದ್ದು? ಜನರು ಕ್ಯೂ ನಿಂತು ಜನ ಸತ್ರುವಿನ ಅದರಿಂದ ಏನಾರು ಭಯೋತ್ಪಾದನೆ ಬಂದಾಯ್ತಾ, ಕಮ್ಮಿ ಆತಾ ಹೇಳಿ?
ಆದರೂ ಪ್ರಧಾನಮಂತ್ರಿ ಮೂರನೇ ಟರ್ಮ್ಗೆ ಆಯ್ಕೆ ಆದರು.
ಮೂರನೇ ನೋಡಿ, ಜನಕ್ಕೆ ಗೊತ್ತಾಗತ್ತೆ ಇಂದಲ್ಲ ನಾಳೆ. ಈ ರಾಜ್ಯದ, ಈ ದೇಶದ ಜನರು ಇಂದಿರಾ ಗಾಂಧಿ ಅಂತ ಉಳುವನೇ ಒಡೆಯ ಅಂತ ಕಾನೂನನ್ನು ತಂದಂಥ ಇಂದಿರಾ ಗಾಂಧಿನೂ ಸೋಲಿಸಿದವರು ಈ ದೇಶದೊಳಗೆ. ಈ ಮೋದಿಯವರು ಇಂಥ ಅಂಥದ್ದು ಏನು ಮಾಡಿದ್ದಾರೆ ಹೇಳಿ? ಒಂದೇ ಒಂದು ಹೇಳಿ, ಮೋದಿಯವರು ಇಂಥ ಮಹಾನ್ ಕಾರ್ಯವನ್ನು ಮಾಡಿ ಈ ದೇಶಕ್ಕೆ ತಂದು ಕೊಡುಗೆಯನ್ನು ಕೊಟ್ರಂತ ಒಂದೇ ಹೆಸರು ಹೇಳಿ ರೀ. ಎಲ್ಲವೂ ನಾವು ಮಾಡಿದ ಯೋಜನೆ ಹೆಸರಿಟ್ಕೊಂಡು ಚೇಂಜ್ ಮಾಡಿ ಬದಲಾವಣೆ ಮಾಡ್ಕೊಂತ ನಿರ್ಮಲ ಭಾರತ್ ಯೋಜನೆ, ಸ್ವಚ್ಛ ಭಾರತ ಆಯಿತು. ಸ್ವಚ್ಛ ಭಾರತಕ್ಕೆ ಎಷ್ಟು ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಈ ದೇಶದೊಳಗೆ? ಬೇಟಿ ಪಡಾವ್ ಬೇಟಿ ಬಚಾವ್ ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ಯಾವ ಬೇಟಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ? ಯೋಗ ದಿನ್, ಯೋಗ ಕಾರ್ಯಕ್ರಮ ಮಾಡಲಿಕ್ಕೆ ಏನು ಎಷ್ಟು ದುಡ್ಡು ಕೊಟ್ಟಿದ್ದಾರೆ? ಸುಮ್ಮ ಗಿಮಿಕ್ ಮಾಡಲಿಕ್ಕೆ ಇದೆಲ್ಲ ಕಾರ್ಯಕ್ರಮ BJP ಅವ್ರದ್ದು ನನಗೆ ಚೆನ್ನಾಗಿ ಗೊತ್ತು.
ನೀವು ಆ ಜೊತೆ ಅಲ್ಲೇ ಇದ್ಬಿಟ್ಟು ಅದು ಬಂದಿದ್ದು ಅಂತಾರಲ್ಲ ಆ ಪಕ್ಷ
ನಿಶ್ಚಿತವಾಗಲೂ ಅಲ್ಲೇ ಇದ್ದೆ, ತುಸು ದಿವ್ಸ ಕೆಲಸನೂ ಮಾಡಿದೆ, ಇಂಡಿಪೆಂಡೆಂಟಿಗೆ ಇದ್ದು ಅಲ್ಲಿನೂ ಹೋದೆ.
ಬಿಜೆಪಿ
ಆ ಸಚಿವರಾದ ನಾನು ಸಚಿವ ಅಲ್ಲ, ಇವ್ರು ಸರ್ಕಾರ ಮಾಡಿಸಿದೆ, ನಮ್ಮನ್ನೇ ಅನಾರ ಮಾಡಿದಂಥದ್ದು ಉದಾಹರಣೆ ಇಡೀ ರಾಜ್ಯದೊಳಗೆ ಮಾಧ್ಯಮದವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಸಚಿವರಾದರೆ ಈಗ ಜಾತಿ ಗಣತಿ ವರದಿ ಅಂದರೆ ಸಾಮಾಜಿಕ ಶೈಕ್ಷಣಿಕ ವರದಿ ಅಂಗೀಕಾರ ಆಗುತ್ತಾ ಅಥವಾ ಅದು ಬಹಿರಂಗ ಆಗುತ್ತಾ, ಏನಾಗುತ್ತೆ?
ಅದನ್ನೆಲ್ಲ ಅದ್ರ ಬಗ್ಗೆ ನಾನು ಇಲ್ಲಿ ಹೇಳಕ್ಕೆ ಬರೋಂಗಿಲ್ಲ. ಅದನ್ನು ಕ್ಯಾಬಿನೆಟ್ಗಳ ನಿರ್ಧಾರ ಮಾಡೋಂಥದ್ದು, ಅದು ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಕ್ಯಾಬಿನೆಟ್ ಸಚಿವರು ನಿರ್ಧಾರ ಮಾಡೋಂಥದ್ದು. ಅದನ್ನು ನಾನು ಹೇಳೋಕ್ಕಾಗತ್ತಾ?
ಓಕೆ, ಬಟ್ ಯಾವುದು ಕೂಡ ಅಪ್ರಸ್ತುತ ಆಗೋದಿಲ್ಲ ಹಂಗಾದ್ರೆ.
ಅದನ್ನು ಮಾತ್ರ ನನಗೆ ವಿಶ್ವಾಸ ಇದೆಯಪ್ಪ, ಅಷ್ಟು ಹೇಳಬಲ್ಲೆ ನಾನು.
ಹಾಂ, ಏನು
ಅದ್ರ ಬಗ್ಗೆ ಚರ್ಚೆಗಳಾಗಿ ಮಾಡ್ಕೊಂಬರ್ರಿ ಅಂತಂದು ಹೇಳಿದ್ದಾರೆ, ಚರ್ಚೆ ಮಾಡಲಿ. ಅದ್ರಾಗ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡೋಣ.
ಏನು ಕಾನೂನು ತಜ್ಞರ ಜೊತೆ ಏನೋ ಸಮಾಲೋಚನೆ ಮಾಡ್ತಾ ಇದ್ದೀರಾ?
ಕ್ಯಾಬಿನೆಟ್ ಒಳಗೆ ಚರ್ಚೆ ಆಗತ್ತೆ.
ಯಾವ ಕ್ಯಾಬಿನೆಟ್, ಯಾವ ಕ್ಯಾಬಿನೆಟ್?
ಕ್ಯಾಬಿನೆಟ್ ಯಾವ ಕ್ಯಾಬಿನೆಟಿಗೆ ಬರ್ತದೆ ಇಲ್ಲ,
ಯಾಕಂದ್ರೆ 8ನೇ ತಾರೀಕಿದ್ದು ಮುಂದೂಡ್ತಲ್ವಾ, ಏನಾದ್ರು ಕೂಡ ಮತ್ತೆ ಏನಾದ್ರು ಗೊಂದಲ ಆಯ್ತಾ ಅಂತ.
ಮುಖ್ಯಮಂತ್ರಿಗಳು ಯಾವ ಕ್ಯಾಬಿನೆಟ್ಟಿಗೆ ತಂಬರ ಕೇಳ್ತಾರೆ ಅವತ್ತು ಆ ಕ್ಯಾಬಿನೆಟಿಗೆ ತೊಗೊಂಡೋಗ್ತೀವಿ.
ಈಗ ಎಲ್ಲ ಸಚಿವರು ಕೂಡ ಕಾಪಿ ಹೋಗಿದೆ.
ಹೋಗಿದೆ, ಅದು ಸ್ಟಡಿ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ ನಾಳೆ ಕ್ಯಾಬಿನೆಟ್ ಟೈಮ್ದೊಳಗೆ.
ಓಕೆ ಈಗ ನವೆಂಬರಲ್ಲಿ ನೀವು ಹೇಳ್ತಾ ಇದ್ರಿ ಬಿಜೆಪಿಯಲ್ಲಿ ರಾಜಕೀಯ ಮತ್ತೊಂದು ಗೊಂದಲ ಇದೆ ಅಂತ. ನವೆಂಬರಲ್ಲಿ 2.5 ವರ್ಷ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬದಲಾವಣೆ, ಸರ್ಕಾರ 2 ವರ್ಷ ನಂತರ ಚರ್ಚೆ ಆಗ್ತಾರೆ, ನಿಮಗೂ ಗೊತ್ತಿದೆ ಪಕ್ಷದಲ್ಲಿ ಮುಂದಿನ ಮುಖ್ಯಮಂತ್ರಿ.
ನೋಡಿ, ಅದ್ರ ಬಗ್ಗೆ ನನಗೆ ಚರ್ಚೆ ಮಾತಾಡೋಂಗಿಲ್ಲ ನಾನು. ಯಾಕಂದರೆ AICC ಅಧ್ಯಕ್ಷರು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಯಾರೂ ಅದ್ರ ಬಗ್ಗೆ ಮಾತಾಡಬಾರ್ದು, ಸುಮ್ಮನೆ ನಿಮ್ಮ ಇಲಾಖೆ ಕೊಟ್ಟಿದ್ದು ಕೆಲಸ ಮಾಡಿ ಅಂತ ಕೆಲಸ ಮಾಡ್ತೀವಿ.
ಯಾಕಂದ್ರೆ ಬಹಿರಂಗವಾಗಿ ಬಸವರಾಜ ರೆಡ್ಡಿ ಅವರು ಹೇಳಿದ್ರು, ಅಶೋಕ್ ಪಟ್ನ ಹೇಳಿದ್ದಾರೆ. ಏನಂತ ಹೇಳಿದಾರೆ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉತ್ತಮವಾದ ಆಡಳಿತ ಮಾಡ್ತಾ ಇದ್ರೆ ಮುಂದುವರಿಲಿ ಬಿಡಿ ಅಂತ.
ಅವರು ಅಲ್ಲ, ಅವ್ರಿಗೆ ಮಾಹಿತಿ ಇರ್ಬೋದು, ನನಗೆ ಮಾಹಿತಿ ಇಲ್ಲ.
ಇದು ಶಿವರಾಜ್ ತಂಗಡಗಿ ಅವರ ಹೇಳಿಕೆ, ಸಂದರ್ಶನದ ಸಂಪೂರ್ಣ ಮಾತು. ಅವರು ಒಂದು ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಜಾತಿ ಗಣತಿ ವರದಿ ಕೇಂದ್ರ ಸರ್ಕಾರ ಮಾಡಕ್ಕೆ ಹೊರಟಿದೆ ಏನಿದೆ ಅದು ರಾಜಕೀಯ. ಆದರೆ ರಾಜ್ಯ ಸರ್ಕಾರ ತಂದಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಗೂ ಏನು ಕೂಡ ಇದಕ್ಕೂ ಅದಕ್ಕೂ ಕೇಂದ್ರಕ್ಕೂ ಸಂಬಂಧ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಬಗ್ಗೆ ತೀರ್ಮಾನ ಕೈಗೊಳ್ತಾರೆ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಅಂತ ಹೇಳುವ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು. ಇದೇ ಇವತ್ತಿನ ವಿಶೇಷ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.